ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಐದನೇ ತರಗತಿಯ ಸಿರಿಗನ್ನಡ ಭಾಗ ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗದ್ಯ ಭಾಗ ಒಂದು ಒಟ್ಟಿಗೆ ಬಾಳುವ ಆನಂದ. ಇದೊಂದು ಜನಪದ ಕಥೆಯಾಗಿದ್ದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸ ಭಾಷಾಭ್ಯಾಸ ಅಂದರೆ ವ್ಯಾಕರಣ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಪದಗಳ ಅರ್ಥ. ಕಂಟಕ ಕೇಡು ವಿಪತ್ತು, ಜಗಳ ಕಲಹ, ಜಂಬ ಗರ್ವ ಒಣ ಆಡಂಬರ, ನೇಗಿಲು ಭೂಮಿಯನ್ನು ಉಳುವ ಸಾಧನ, ರೈತ ಬೇಸಾಯ ಮಾಡುವವನು, ವಿಭೂತಿ ಭಸ್ಮ ಬೂದಿ, ಹಿಕ್ಕೆ ಹಕ್ಕಿಗಳ ಮಲ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಇದಕ್ಕೆ ಉತ್ತರವನ್ನು ನೋಡೋಣ. ಗುಂಡನೆಯ ಕಲ್ಲು ಮರದ ಕೆಳಗೆ ಇತ್ತು. ಎರಡನೆಯ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಮೂರನೆಯ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಉರುಳಿ ಸ್ವಲ್ಪ ದೂರ ಹೋಗಿ ನಿಂತಿತು. ನಾಲ್ಕನೆಯ ಪ್ರಶ್ನೆ, ಮರ ಕಡಿಯುವವರನ್ನು ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಇನ್ನು ಐದನೆಯ ಪ್ರಶ್ನೆ, ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಕಲ್ಲು ಹೊಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೊರಟು ಹೋದರು. ಮುಖ್ಯ ಪ್ರಶ್ನೆ ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು?
ಉತ್ತರ, ಬೇವಿನ ಮರವು ತನ್ನಿಂದಲೇ ಆ ಕಲ್ಲಿಗೆ ಅಮ್ಮನ ಕಲ್ಲು ಎಂದು ಕರೆಯುವುದು. ನಾನು ಅಮ್ಮನ ಮರವಾಗಿರುವುದರಿಂದ ನಿನಗೆ ಜನ ಗೌರವಿಸುತ್ತಾರೆ ಎಂದು ಹೇಳಿತು. ಎರಡನೆಯ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಉತ್ತರ, ಅಮ್ಮನ ಕಲ್ಲು ಜಂಬದಿಂದ ಬೇವಿನ ಮರಕ್ಕೆ ನಾನು ಅಮ್ಮನ ಕಲ್ಲಾಗಿರುವುದರಿಂದ ಜನ ನಿನ್ನನ್ನು ಅಮ್ಮನ ಮರ ಎಂದು ಪೂಜಿಸುತ್ತಾರೆ, ನನ್ನಿಂದಲೇ ನೀನು ಎಂದು ಹೇಳಿತು. ಮೂರನೆಯ ಪ್ರಶ್ನೆ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಉತ್ತರ, ರೈತನು ಹೊಲಕ್ಕೆ ಬಂದು ನೋಡಿದಾಗ ಕಲ್ಲು ದೂರವಿರುವುದನ್ನು ಕಂಡು ಇದು ಕೇವಲ ಬೇವಿನ ಮರ, ಇದನ್ನು ನಾಳೆ ಕತ್ತರಿಸಿ ಹಾಕಿ, ಹಾಗೆಯೇ ಆ ಕಲ್ಲನ್ನು ಕಲ್ಲು ಒಡೆಯುವವರಿಗೆ ಹೇಳಿ ಒಡೆಸಿ ಹಾಕಿ ಎಂದು ತನ್ನ ಮಕ್ಕಳಿಗೆ ಹೇಳಿದನು. ನಾಲ್ಕನೆಯ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಹೇಗೆ ಸ್ನೇಹಿತರಾದವು? ಉತ್ತರ, ರೈತನು ತನ್ನ ಮಕ್ಕಳಿಗೆ ಹೇಳಿದ ಮಾತನ್ನು ಕೇಳಿ ಭಯದಿಂದ ಏನು ಮಾಡುವುದೆಂದು ಯೋಚಿಸಿ ಮೆಲ್ಲನೆ ಕಲ್ಲು ಬೇವಿನ ಮರವನ್ನು ನಾನು ಬರಲಾ ಎಂದು ಕೇಳಿದಾಗ ಮರವು ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ. ಮೊದಲನೆಯ ಬಿಟ್ಟ ಸ್ಥಳದ ವಾಕ್ಯ, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಉತ್ತರ, ಅಮ್ಮನ ಮರ. ಎರಡನೆಯ ಬಿಟ್ಟ ಸ್ಥಳ, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಅದಕ್ಕೆ ಸರಿಯಾದ ಪದ ದೂರವಾಗಿದ್ದರೆ. ಇನ್ನು ಮೂರನೆಯ ಬಿಟ್ಟ ಸ್ಥಳ, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಅದಕ್ಕೆ ಸರಿಯಾದ ಪದ ಕಡಿಯುವುದು. ನಾಲ್ಕನೆಯ ವಾಕ್ಯ, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರೂ ಹೊರಟು ಹೋದರು. ಇದಕ್ಕೆ ಸರಿಯಾದ ಪದ ಒಡೆಯುವುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು.
ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಇನ್ನು ವ್ಯಾಕರಣ ಮಾಹಿತಿ. ವ್ಯಾಕರಣ ಮಾಹಿತಿಯಲ್ಲಿ ವರ್ಣಮಾಲೆಯ ಬಗ್ಗೆ ಕೊಟ್ಟಿದ್ದಾನೆ. ಕನ್ನಡದಲ್ಲಿ ಒಟ್ಟು ನಾವು ನಲವತ್ತೊಂಬತ್ತು ಅಕ್ಷರಗಳನ್ನು ನೋಡಬಹುದು. ಅವುಗಳನ್ನು ವರ್ಣಗಳೆಂದು ಕರೆಯುತ್ತಾರೆ. ಈ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಹೆಸರು. ವರ್ಣಮಾಲೆಯಲ್ಲಿ ಒಟ್ಟು ಮೂರು ವಿಧಗಳಿದ್ದಾವೆ. ಅದರಲ್ಲಿ ಅ ಸ್ವರಾಕ್ಷರಗಳು, ಆ ವ್ಯಂಜನಾಕ್ಷರಗಳು, ಇ ಯೋಗವಾಹಗಳು. ಆ ಸ್ವರಾಕ್ಷರಗಳು. ಸ್ವರಾಕ್ಷರಗಳಂದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳು ಸ್ವರಾಕ್ಷರಗಳು. ಒಟ್ಟು ಸ್ವರಾಕ್ಷರಗಳು ಹದಿಮೂರು. ಸ್ವರಾಕ್ಷರಗಳಲ್ಲಿ ಮತ್ತೆ ನಾವು ಎರಡು ವಿಧಗಳನ್ನು ಮಾಡುತ್ತೇವೆ, ಸ್ವರಗಳು ಮತ್ತು ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳು. ಮೊದಲನೆಯದು ಹ್ರಸ್ವ ಸ್ವರ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಹ್ರಸ್ವ ಸ್ವರಗಳು. ಅವು ಅ, ಇ, ಉ, ಋ, ಎ, ಓ. ಇವು ಒಟ್ಟು ಆರು ಹ್ರಸ್ವ ಸ್ವರಗಳಿದ್ದಾವೆ. ಇನ್ನು ದೀರ್ಘ ಸ್ವರಗಳು ಒಟ್ಟು ಏಳು. ದೀರ್ಘಸ್ವರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ದೀರ್ಘ ಸ್ವರಗಳಾಗಿವೆ. ಅವು ಆ, ಇ, ಉ, ಎ, I, O, ಔ. ಈ ಸ್ವರಗಳು ಒಟ್ಟು ದೀರ್ಘ ಸ್ವರಗಳು ಏಳು ಇದ್ದಾವೆ. ಇನ್ನು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳು ಸ್ವರಾಕ್ಷರಗಳಾಗಿವೆ. ಅಂದರೆ ಕ ವ್ಯಂಜನಾಕ್ಷರಕ್ಕೆ ಅ ಸ್ವರ ಕೂಡಿದಾಗ ಕ, ಚ ವ್ಯಂಜನಾಕ್ಷರಕ್ಕೆ ಅ ಸ್ವರಾಕ್ಷರ ಕೂಡಿದಾಗ ಚ. ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು. ವ್ಯಂಜನಾಕ್ಷರಗಳಲ್ಲಿ ನಾವು ಎರಡು ವಿಧಗಳನ್ನು ಮಾಡುತ್ತೇವೆ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳ ಕೋಷ್ಟಕವನ್ನು ಕೊಡಲಾಗಿದೆ. ಕ ವರ್ಗದ ಅಕ್ಷರಗಳು ಖ, ಖ, ಗ, ಘ, ಞ ಇವು ಒಟ್ಟು ಐದು. ಚ ವರ್ಗಾಕ್ಷರಗಳು ಚ, ಛ, ಜ, ಝ, ಣ್ಯ ಇವು ಐದು. ಟ ವರ್ಗದ ಅಕ್ಷರಗಳು ಟ, ಠ, ಡ, ಢ, ಣ ಇವು ಒಟ್ಟು ಐದು. ತ ವರ್ಗದ ಅಕ್ಷರಗಳು ಥ, ಥ, ದ, ಧ, ಣ ಒಟ್ಟು ಐದು ಇದ್ದಾವೆ. ಇನ್ನು ಪ ವರ್ಗದ ಅಕ್ಷರಗಳು ಅವು ಐದು. ಅವು ಪ, ಫ, ಬ, ಭ, ಮ. ಒಟ್ಟು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು.
ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರುವುದರಿಂದ ವರ್ಗೀಯ ವ್ಯಂಜನಗಳೆನ್ನುವರು. ಅಲ್ಪ ಪ್ರಾಣಾಕ್ಷರಗಳು ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪ ಪ್ರಾಣಾಕ್ಷರಗಳಾಗಿವೆ. ಕ, ಚ, ಟ, ತ, ಪ, ಗ, ಝ, ಡ, ದ, ಬ ಇವು ಹತ್ತು ಅಲ್ಪ ಪ್ರಾಣಾಕ್ಷರಗಳಾಗಿವೆ. ಇನ್ನು ಮಹಾಪ್ರಾಣಾಕ್ಷರಗಳು ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಮಹಾಪ್ರಾಣಾಕ್ಷರಗಳಾಗಿವೆ. ಉದಾಹರಣೆಗೆ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಇನ್ನು ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅನುನಾಸಿಕ ಅಕ್ಷರಗಳಾಗಿವೆ. ಉದಾಹರಣೆಗೆ ಞ, ಣ್ಯ, ಣ, ನ, ಮ. ಇನ್ನು ಎರಡು ಅವರ್ಗೀಯ ವ್ಯಂಜನಗಳು ಯ ಕಾರದಿಂದ ಳ ಕಾರದವರೆಗಿನ ಒಂಬತ್ತು ಅಕ್ಷರಗಳು ಅವರ್ಗೀಯ ವ್ಯಂಜನಗಳಾಗಿವೆ. ಉದಾಹರಣೆಗೆ ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆಯಾಗುವುದರಿಂದ ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲವಾದ್ದರಿಂದ ಇವನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುವರು. ಇನ್ನು ಈ ಯೋಗವಾಹಗಳು, ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಅಂದರೆ ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರ ಎಂದರ್ಥ. ಯೋಗವಾಹಗಳಲ್ಲಿ ಎರಡು ವಿಧ, ಒಂದು ಅನುಸ್ವಾರ, ಎರಡು ವಿಸರ್ಗ. ಉದಾಹರಣೆಗೆ ಸಿಂಹ ಮತ್ತು ದುಃಖ. ಇನ್ನು ಭಾಷಾ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಈ ಪ್ರಶ್ನೆಗಳನ್ನು ನೋಡೋಣ. ಅ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಕನ್ನಡ ವರ್ಣಮಾಲೆ ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು, ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು, ಯೋಗವಾಹಗಳ ಸಂಖ್ಯೆ ಎರಡು, ಹ್ರಸ್ವಸ್ವರಗಳು ಆರು, ಅ, ಇ, ಉ, ಋ, ಎ, ಓ. ದೀರ್ಘ ಸ್ವರಗಳು, ಇದು ಸ್ವರದಲ್ಲಿ ಎರಡನೆಯ ಪ್ರಕಾರ, ಒಟ್ಟು ಏಳು, ಆ, ಇ, ಉ, ಎ, I, O, ಔ. ಇನ್ನು ವ್ಯಂಜನಾಕ್ಷರಗಳ ಕೋಷ್ಟಕ ಪೂರ್ಣಗೊಳಿಸಿರಿ. ಅಲ್ಪಪ್ರಾಣಗಳು ಕ, ಚ, ಟ, ತ, ಪ. ಮಹಾಪ್ರಾಣ ಖ, ಛ, ಠ, ಧ, ಘ. ಅಲ್ಪಪ್ರಾಣ ಘ, ಜ, ಡ, ದ, ಬ. ಮಹಾಪ್ರಾಣ ಘ, ಝ, ಢ, ಧ, ಬ. ಅನುನಾಸಿಕ ಞ, ಣ್ಯ, ಣ, ನ, ಮ. ಇನ್ನು ಈ ಅವರ್ಗೀಯ ವ್ಯಂಜನಾಕ್ಷರಗಳ ಕೋಷ್ಟಕ ಪೂರ್ಣಗೊಳಿಸಿರಿ. ಯ, ರ, ಲ, ವ, ಶ, ಶ, ಸ, ಹ, ಳ. ಇವು ಭಾಷಾಭ್ಯಾಸದಲ್ಲಿ ಕೊಟ್ಟಂತಹ ಪ್ರಶ್ನೆಗಳಾಗಿವೆ. ಇಲ್ಲಿಗೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸದಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಪ್ಲೀಸ್ ಈ ನಮ್ಮ ಚಾನಲನ್ನು ವಾಚ್ ಮಾಡಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my channel. Bye bye.